ಸರ್, ನೀವು ಭಾಳ ಚೆನ್ನಾಗಿ ಮಾಡಿದ್ದೀರಿ ಸರ್ ಟೀನ.
ನೋಡಪ್ಪ ಪ್ರಶಾಂತು, ಹೆಂಡತಿ ಮನೇಲಿಲ್ಲ ಅಂದರೆ ಟೀ ಮಾಡೋದ್ರಿಂದ ಹಿಡಿದು ಟಾಯ್ಲೆಟ್ ತೊಳೆಯೋವರೆಗೂ ಎಲ್ಲ ಕೆಲಸ ಗಂಡಂದ್ರ ತಲೆ ಮೇಲೆ ಇರುತ್ತೆ.
ಏನಪ್ಪ ನೀನು ಟೀಗೂ ಟಾಯ್ಲೆಟ್ಗೂ ಸಿಂಕ್ ಮಾಡ್ತಿಲ್ಲ.
ಏ ಪ್ರಶಾಂತು, ಈ ನನ್ನ ಮಗ ಇದಾನಲ್ಲ, ದಡ್ಡ, ಶತದಡ್ಡ. ತಮಾಷೆ ಯಾವುದು ಅಮಾಸೆ ಯಾವುದು ಒಂದು ಗೊತ್ತಾಗೋದಿಲ್ಲ. ಏನು ಅಂದರೆ ಏನು ಗೊತ್ತಾಗಲ್ಲ, ಪರಮ ದಡ್ಡ.
ಹೋಗ್ಲಿ ಬಿಡಿ ಸರ್, ಇನ್ನು ಚಿಕ್ಕ ವಯಸ್ಸು, ಹೋಗ್ತಾ ಹೋಗ್ತಾ ಕಲಿತಾನೆ.
ಆ ಚಿಕ್ಕ ವಯಸ್ಸ ಯಾರ್ದು? ಇವಂದ? ಮುಂದಿನ ವರ್ಷ ಬಂದರೆ ಮದುವೆ ಮಾಡಬೇಕು. ಏನು ಚಿಕ್ಕ ವಯಸ್ಸು ಪ್ರಶಾಂತ್? ನೋಡಕ್ ಹಂಗಿದಾನಪ್ಪ ಅಷ್ಟೇ, ಅವನಿಗೆ ವಯಸ್ಸಾಗಿದೆ.
ಪಾಪ ಬಿಡಿ ಸರ್, ಯಾಕೆ ಗೋಳೈಕೊಂತೀರ?
ಮರೆಯಾದರು ಮರೆಯಾದರು ಸದ್ದಿಲ್ಲದೆ ಶರಣಾದರು.